ಸ್ವಾಗತವನ್ನು ಕೋರ್ತೀನಿ. Kalika balavardhane vidyarti chatuvatike pustak 2023-24 8ನೇ ತರಗತಿ ಕನ್ನಡದಲ್ಲಿ ಕಲಿಕಾ ಫಲ 7ಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ. ದಯಮಾಡಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡಿ. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಅವಶ್ಯವಾಗಿ ಮರೆಯದಿರಿ ಅಂತ ಹೇಳ್ತಾ, ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ 8ನೇ ತರಗತಿಯ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕಗಳಲ್ಲಿ ಕನ್ನಡ, ಸಮಾಜ ವಿಜ್ಞಾನ, ಹಿಂದಿ ಮತ್ತು ವಿಜ್ಞಾನ 4 ವಿಷಯಗಳಿದ್ದಾವೆ. ನಿಮ್ಮ ಮಾರ್ಚ್ನಲ್ಲಿ ಏನು ಮೌಲ್ಯಾಂಕನ ಪರೀಕ್ಷೆ ನಡೀತಾ ಇದೆಯಲ್ಲ, ಅದರ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಸಹಿತ ಹಾಕಿದ್ದೀವಿ. ಅವುಗಳನ್ನು ಸಹಿತ ನೋಡಿ, ಲೈಕ್, ಶೇರ್ ಹಾಗೂ ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬನ್ನು ಮಾಡಿ ಅಂತ ಮತ್ತೊಮ್ಮೆ ನಿಮಗೆ ನೆನಪಿಸ್ತಾ ಈ ವಿಡಿಯೋವನ್ನು ಶುರು ಮಾಡೋಣ. ಕಲಿಕಾ ಫಲ 7, ಗುಂಪು ಚಟುವಟಿಕೆಗಳಲ್ಲಿ ಭಾಗವಹಿಸಿ ನಿರ್ದೇಶನಗಳನ್ನು ಅರ್ಥ ಮಾಡಿಕೊಂಡು ಪಾಲಿಸುತ್ತಾರೆ. ಸಭೆ, ಸಮಾರಂಭ, ಕಾರ್ಯಕ್ರಮಗಳನ್ನು ನಿರೂಪಿಸುತ್ತಾರೆ. ಚಟುವಟಿಕೆ 1, ಮೊದಲ ಪ್ರಶ್ನೆ, ನಿಮ್ಮ ದೈಹಿಕ ಶಿಕ್ಷಕರು, ಸಹಶಿಕ್ಷಕರು ಪ್ರಾರ್ಥನಾ ಸಮಯದಲ್ಲಿ ನೀಡಬಹುದಾದ ಸೂಚನೆಗಳನ್ನು ಹೇಳಿರಿ. ಸೊ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಯಾವೆಲ್ಲ ಚಟುವಟಿಕೆಗಳನ್ನು ಸಾಮಾನ್ಯವಾಗಿ ಪ್ರಾರ್ಥನಾ ಸಮಯದಲ್ಲಿ ಮತ್ತು ಶಾಲೆಯಲ್ಲಿ ಹೇಳ್ತಾರೆ ಅಂತ. ಸೊ ಫಸ್ಟ್ ಆನ್ಸರ್, ಸಾಲಾಗಿ ಬನ್ನಿರಿ. ತರಗತಿಯಲ್ಲಿ ಶಾಂತತೆ ಅಂತಕ್ಕಂಥದ್ದು ಕಾಪಾಡಬೇಕು. ಪರಸ್ಪರ ಮಾತನಾಡೋದನ್ನು ನಿಲ್ಲಿಸಬೇಕು. ಪ್ರಾರ್ಥನೆಯಲ್ಲಿ ನೇರವಾಗಿ ನಿಂತುಕೊಳ್ಳಿ. ಸೊ ನಿಮ್ಮ ದೃಷ್ಟಿ ನೇರವಾಗಿರಲಿ. ಇನ್ನೂ ಹಲವು ಸೂಚನೆಗಳನ್ನು ನಿಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಶಾಲಾ ಸಮಯದಲ್ಲಿ ಮತ್ತು ಶಾಲೆಯಲ್ಲಿ ಕೊಡ್ತಾರೆ. ಎರಡನೇ ಪ್ರಶ್ನೆ, ನಿಮಗಿಷ್ಟವಾದ ಗುಂಪು ಆಟದ ನಿಯಮಗಳನ್ನು ನಿಮ್ಮ ಸಹಪಾಠಿಗಳೊಂದಿಗೆ ಚರ್ಚಿಸಿ. ಸೊ ನನಗೆ ಇಷ್ಟವಾಗಿರ್ತಕ್ಕಂಥ ಗುಂಪು ಆಟ ನೋಡಿದ್ರೆ ಅದು ಕಬಡ್ಡಿ ಆಟ. ಏನು ಬರಿಬಹುದಾಗಿತ್ತಂದರೆ ಇಲ್ಲಿ ಪ್ರತಿ ತಂಡ 12ಕ್ಕಿಂತ ಹೆಚ್ಚು ಆಟಗಾರರನ್ನು ಒಳಗೊಂಡಿರಬಾರದು ಮತ್ತು ಯಾವುದೇ ಸಮಯದಲ್ಲಿ 7 ಮಂದಿ ಮಾತ್ರ ಮೈದಾನಕ್ಕೆ ಇಳಿತಾರೆ. ಕಬಡ್ಡಿಯ ದೈಹಿಕ ಸ್ವಭಾವದ ಕಾರಣ ಪಂದ್ಯಗಳನ್ನು ವಯಸ್ಸು ಮತ್ತು ತೂಕದ ವಿಭಾಗಗಳಲ್ಲಿ ವರ್ಗೀಕರಣವನ್ನು ಮಾಡ್ತಾರೆ. ಪ್ರತಿ ಕಬಡ್ಡಿ ಪಂದ್ಯವನ್ನು 6 ಅಧಿಕಾರಿಗಳು ನೋಡಿಕೊಳ್ತಾರೆ. ಅದಕ್ಕೆ ರೆಫರಿ, ಸ್ಕೋರರ್, ಇಬ್ಬರು ಸಹಾಯಕ ಸ್ಕೋರರ್, ಇಬ್ಬರು ಅಂಪೈರ್ಗಳು ಇರ್ತಾರೆ. ಪಂದ್ಯದ ಅವಧಿ 20 ನಿಮಿಷಗಳ 2 ಅರ್ಧಗಳು ಮತ್ತು 5 ನಿಮಿಷಗಳ ಅರ್ಧ ಸಮಯದ ವಿರಾಮ ಇರ್ತದೆ. ಕಬಡ್ಡಿ ಪಂದ್ಯದ ಆರಂಭದಲ್ಲಿ ನಾಣ್ಯಗಳನ್ನು ಟಾಸ್ ಮಾಡ್ತಕ್ಕಂಥ ಮೂಲಕ ವಿಜೇತರು ಮೊದಲು ದಾಳಿ ಮಾಡಬೇಕು ಅಥವಾ ಬೇಡವ ಅಂತ ಆಯ್ಕೆ ಮಾಡ್ತಾರೆ. ಪಂದ್ಯದ ದ್ವಿತೀಯಾರ್ಧದಲ್ಲಿ ಮೊದಲು ರೇಡ್ ಮಾಡದ ತಂಡ ದ್ವಿತೀಯಾರ್ಧವನ್ನು ರೈಡ್ನೊಂದಿಗೆ ಪ್ರಾರಂಭವನ್ನು ಮಾಡ್ತದೆ. ರೈಡ್ ಮಾಡುವಾಗ ಒಂದು ಅಂಕವನ್ನು ಗೆಲ್ಲಲು ರೈಡರ್ ಉಸಿರು ತೆಗೆದುಕೊಳ್ಳಬೇಕು ಮತ್ತು ಎದುರಾಳಿಯ ಅರ್ಧಕ್ಕೆ ಓಡಬೇಕು. ಎದುರಾಳಿ ತಂಡದ ಒಬ್ಬ ಅಥವಾ ಹೆಚ್ಚಿನ ಸದಸ್ಯರನ್ನು ಟ್ಯಾಗ್ ಮಾಡಬೇಕು ಮತ್ತು ನಂತರ ಮತ್ತೆ ಉಸಿರಾಟದ ಮೊದಲು ಪಿಚ್ನ ತಮ್ಮದೇ ಅರ್ಧಕ್ಕೆ ಹಿಂತಿರುಗಬೇಕು. ಮತ್ತೊಂದು ಉಸಿರು ತೆಗೆದುಕೊಂಡಿಲ್ಲ ಎಂದು ಸಾಬೀತುಪಡಿಸಲು ಸವಾರನು ಕಬಡ್ಡಿ ಪದವನ್ನು ಪದೇ ಪದೇ ಕೂಗುವುದನ್ನು ಮುಂದುವರಿಸಬೇಕು. ಇದನ್ನು ಮಾಡಲು ವಿಫಲನಾದರೆ ಕೇವಲ ಒಂದು ಕ್ಷಣವೂ ಸಹ ರೈಡರ್ ಅಂಕಗಳಿಲ್ಲದೆ ಅಂಕಣದ ಅವರ ಸ್ವಂತ ಬದಿಗೆ ಮರಳಬೇಕು ಮತ್ತು ಎದುರಿನ ತಂಡ ಯಶಸ್ವಿ ರಕ್ಷಣಾ ಆಟಕ್ಕಾಗಿ ಅಂಕವನ್ನು ನೀಡಲಾಗ್ತದೆ.
ಇನ್ನು ದಾಳಿಗೊಳಗಾದ ತಂಡ ರಕ್ಷಣೆಯನ್ನು ಮಾಡ್ತದೆ ಮತ್ತು ಆಟಗಾರರು ರೈಡರ್ಗಳನ್ನು ಟ್ಯಾಗ್ ಮಾಡೋದನ್ನು ತಡಿಬೇಕು ಮತ್ತು ಅರ್ಧ ದಾರಿಯಲ್ಲೇ ಹಿಂತಿರುಗುತ್ತಾರೆ. ರಕ್ಷಣೆಯಲ್ಲಿರುವಾಗ ರೈಡರ್ ಅವರನ್ನು ಟ್ಯಾಗ್ ಮಾಡಿದ ನಂತರ ತಮ್ಮ ಅರ್ಧಕ್ಕೆ ಮರಳೋದನ್ನು ಯಶಸ್ವಿಯಾಗಿ ತಡೆಯುವ ಮೂಲಕ ತಂಡ ಅಂಕಗಳನ್ನು ಗಳಿಸ್ತದೆ. ರೈಡರ್ಗಳನ್ನು ಅವರ ಕೈಕಾಲುಗಳು ಅಥವಾ ಮುಂಡದಿಂದ ಮಾತ್ರ ಹಿಡಿಯಬಹುದು. ಅವರ ಕೂದಲು, ಬಟ್ಟೆ ಬೇರೆಲೆಯೂ ಅಲ್ಲ ಮತ್ತು ರಕ್ಷಕರನ್ನ ಮಧ್ಯದ ರೇಖೆಯಲ್ಲಿ ದಾಟಲು ಅನುಮತಿಸಲಾಗುವುದಿಲ್ಲ. ಪ್ರತಿ ತಂಡ ದಾಳಿ ಮತ್ತು ಡಿಫೆಂಡಿಂಗ್ನಲ್ಲಿ ತಿರುವುಗಳನ್ನು ತೆಗೆದುಕೊಳ್ತದೆ. ಅರ್ಧಾವಧಿಯ ನಂತರ ಎರಡೂ ತಂಡಗಳು ಅಂಕಣದ ಬದಿಗಳನ್ನು ಬದಲಾಯಿಸ್ತವೆ. ಮೊದಲಾರ್ಧದಲ್ಲಿ ಮೊದಲು ರಕ್ಷಿಸಿದ ತಂಡ ದಾಳಿಯ ಮೂಲಕ ದ್ವಿತೀಯಾರ್ಧದಲ್ಲಿ ಆರಂಭ ಮಾಡ್ತದೆ. ಸಮಯ ಮುಗಿಯುವವರೆಗೆ ಆಟ ಇದೇ ರೀತಿ ಮುಂದುವರಿತದೆ. ಪಂದ್ಯದ ಕೊನೆಯಲ್ಲಿ ಹೆಚ್ಚು ಅಂಕ ಗಳಿಸಿದ ತಂಡ ವಿಜೇತ ಅಂತ ಘೋಷಿಸ್ತದೆ ಅಂತಕ್ಕಂಥದ್ದು ಕಬಡ್ಡಿ ತಂಡದ ಆಟದ ನಿಯಮ ಇತ್ತು. ಚಟುವಟಿಕೆ 2, ನೀವು ಇಲ್ಲಿ ಅನುಸರಿಸಬಹುದಾದ ಅಥವಾ ಗಮನಿಸಬೇಕಾದ ಸೂಚನೆಗಳನ್ನು ಬರೆಯಿರಿ ಅಂತ ಕೇಳಿದ್ದಾರೆ. ಗ್ರಂಥಾಲಯದಲ್ಲಿ ಶಾಂತತೆ ಕಾಪಾಡಿರಿ. ಸಿಗ್ನಲ್ ಸಿಗ್ನಲ್ ನೋಡಿ ರಸ್ತೆ ದಾಟಿ. ಡಾಕ್ಟರ್ ಮಾಸ್ಕ್ ಹಾಕಿ ಒಳಗೆ ಪ್ರವೇಶಿಸಿ. ಪೊಲೀಸ್ ಭಯಬೇಡ, ನಿರ್ಭಯದಿಂದ ಇರಿ. ಚಟುವಟಿಕೆ 3, ಈ ಸೂಚನಾ ಫಲಕ ಏನನ್ನ ಸೂಚಿಸುತ್ತದೆ ಎಂಬುದನ್ನು ಬರೆಯಿರಿ. ಮೊದಲನೇದು, ಮೌನವಾಗಿರಿ ಅಥವಾ ಶಾಂತತೆ ಕಾಪಾಡಿರಿ. ಪಾದರಕ್ಷೆಗೆ ಅವಕಾಶ ಇಲ್ಲ. ಶಬ್ದ ಬೇಡ, ಓಡಬೇಡಿ. ಧೂಮಪಾನ ನಿಷೇಧಿಸಿದೆ. ಪ್ರಾಣಿ ಪಕ್ಷಿಗಳಿಗೆ ಪ್ರವೇಶವಿಲ್ಲ. ಶಬ್ದ ಬೇಡ, ಶಾಂತವಾಗಿರಿ. ಮೊಬೈಲ್ ನಿಷೇಧಿಸಿದೆ. ಚಟುವಟಿಕೆ 4, ವಾಕ್ಯ ಓದಿ ಸೂಕ್ತವಾದ ಸೂಚನೆಗಳನ್ನು ಖಾಲಿ ಜಾಗದಲ್ಲಿ ಆರಿಸಿ ಬರೆಯಿರಿ. ಮೊದಲನೇದು, ಒಮ್ಮೆ ನಾನು ಅಪ್ಪನ ಜೊತೆ ಕಾರಿಗೆ ಪೆಟ್ರೋಲ್ ಹಾಕಿಸಲು ಪೆಟ್ರೋಲ್ ಬಂಕ್ಗೆ ಹೋಗಿದ್ದೆ. ಅಲ್ಲಿ ನಾನು ನೋಡಿದ ಸೂಚನಾ ಫಲಕದಲ್ಲಿ ಹೀಗಿತ್ತು, ಮೊಬೈಲ್ ನಿಷೇಧಿಸಿದೆ ಅಂತಕ್ಕಂಥದ್ದು ಉತ್ತರ. ಎರಡನೇದು, ಶಾಲಾ ಶೈಕ್ಷಣಿಕ ಪ್ರವಾಸದಲ್ಲಿ ನಾವೆಲ್ಲ ಐತಿಹಾಸಿಕ ಸ್ಥಳ ಹಂಪೆಯನ್ನು ನೋಡಲು ಹೋಗಿದ್ದಾಗ ಅಲ್ಲಲ್ಲಿ ಕಂಡ ಸೂಚನಾ ಫಲಕದಲ್ಲಿದ್ದ ಸಾಲುಗಳು ಐತಿಹಾಸಿಕ ಸ್ಮಾರಕಗಳನ್ನು ಸಂರಕ್ಷಿಸು. 3, ಭಾನುವಾರ ಸ್ನೇಹಿತರೊಡನೆ ಮೈಸೂರಿನ ಪ್ರಾಣಿ ಸಂಗ್ರಹಾಲಯ ನೋಡಲು ಹೋಗಿದ್ದೆ. ಅಲ್ಲಿನ ಸಿಬ್ಬಂದಿ ನನ್ನ ಸಹಪಾಠಿಗೆ ಆಕ್ಷೇಪಣೆ ಮಾಡಿದ್ದು ಈ ತಪ್ಪಿಗಾಗಿ. ಪ್ರಾಣಿಗಳಿಗೆ ಹೊರಗಿನ ತಿಂಡಿ ತಿನಿಸುಗಳನ್ನು ನೀಡುತ್ತಾ ಫೋಟೋ ತೆಗೆದುಕೊಂಡಿದ್ದರಿಂದ. ಶಾಲಾ ಸಮಯದಲ್ಲಿ ನೀವು ಪಾಲಿಸುವ ಸೂಚನೆಗಳಿಗೆ ಮಾತ್ರ ಗುರುತು ಹಾಕಿ. ಪ್ರಾರ್ಥನಾ ಸಮಯದಲ್ಲಿ ಸಾಲಾಗಿ ನಿಲ್ಲಿ. ಶಾಲಾ ವಾಚನಾಲಯದಲ್ಲಿ ನಿಶಬ್ದವಾಗಿ ಪುಸ್ತಕ ಓದಿ. ಶೌಚಾಲಯ ಬಳಸಿದ ನಂತರ ಸಾಬೂನಿನಿಂದ ಕೈ ತೊಳೆಯಿರಿ. ಶಾಲಾ ಆವರಣದಲ್ಲಿ ಎಲ್ಲೆಂದರಲ್ಲಿ ಕೆಸ ಬೀಸಾಡಬೇಡಿ. ಊಟದ ಸಮಯದಲ್ಲಿ ಹೆಚ್ಚು ಮಾತನಾಡುತ್ತಾ ಆಹಾರ ಸೇವನೆ ಮಾಡಬೇಡಿ. ಅಗತ್ಯವಿರುವಷ್ಟು ಆಹಾರ ಮಾತ್ರ ತಟ್ಟೆಯಲ್ಲಿ ಬಡಿಸಿಕೊಳ್ಳಿ. ವಾರಕ್ಕೊಮ್ಮೆ ಉಗುರುಗಳನ್ನು ಕತ್ತರಿಸೋದು. ಪ್ರತಿದಿನ ಶಾಲೆಗೆ ಶೂ, ಸಾಕ್ಸ್ ಅಥವಾ ಚಪ್ಪಲಿಗಳನ್ನು ಧರಿಸಿ ಶಾಲೆಗೆ ಬರೋದು.
ಚಟುವಟಿಕೆ 6, ಇವುಗಳನ್ನು ಅನುಕ್ರಮವಾಗಿ ಜೋಡಿಸಿದಾಗ ಮೊದಲನೇದು ಪ್ರಾರ್ಥನೆ ಬರ್ತದ, ಎರಡನೇದು ಸ್ವಾಗತ, ಸ್ವಾಗತ ನುಡಿ, ಉದ್ಘಾಟನೆ, ಮುಖ್ಯ ಅತಿಥಿಗಳ ಭಾಷಣ, ಅಧ್ಯಕ್ಷರ ಭಾಷಣ, ಕಡೆಗೆ ವಂದನಾರ್ಪಣೆ. ಚಟುವಟಿಕೆ 7, ಒಂದು ಆಹ್ವಾನ ಪತ್ರಿಕೆ ಅಥವಾ ಆಮಂತ್ರಣ ಪತ್ರಿಕೆಯನ್ನು ಸಂಗ್ರಹಿಸಿ ಕಾರ್ಯಕ್ರಮದ ಪ್ರಮುಖ ಅಂಶಗಳನ್ನು ಹೇಗೆ ಬರೆಯಲಾಗಿದೆ ಎಂಬುದನ್ನು ಗಮನಿಸಿ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಸ್ವಾಗತ ಕೋರುವವರು ಶ್ರೀ ಶರತ್, ಕಾರ್ಯಕ್ರಮ ಉದ್ಘಾಟನೆ ಮಾಡುವವರು ಮುಖ್ಯ ಅತಿಥಿಗಳು ಮತ್ತು ಅಧ್ಯಕ್ಷರು, ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಅತಿಥಿಗಳು ಶ್ರೀ ಪ್ರಜ್ವಲ್, ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದವರು ಶ್ರೀ ಪ್ರಶಾಂತ್, ವಂದನೆಗಳನ್ನು ಸಲ್ಲಿಸುವರು ಶ್ರೀಮತಿ ರಾಣಿ. ಚಟುವಟಿಕೆ 8, ನಿಮ್ಮ ಶಾಲೆಯಲ್ಲಿ ಆಚರಿಸಿದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನೆನಪಿಸಿಕೊಂಡು ಇವುಗಳನ್ನು ಪಟ್ಟಿ ಮಾಡಿರಿ. ಪ್ರಾರ್ಥಿಸಿದವರು 8ನೇ ವರ್ಗದ ವಿದ್ಯಾರ್ಥಿನಿಯರು, ಸ್ವಾಗತಿಸಿದವರು ಶ್ರೀ ಪ್ರಜ್ವಲ್ ಸರ್, ಅತಿಥಿಗಳಾಗಿ ಭಾಗವಹಿಸಿದವರು ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಸಾಂಸ್ಕೃತಿಕ ಮನೋರಂಜನೆ ನೀಡಿದವರು ನಮ್ಮ ಶಾಲೆ ವಿದ್ಯಾರ್ಥಿಗಳು, ಅಧ್ಯಕ್ಷತೆ ವಹಿಸಿದವರು ಮುಖ್ಯೋಪಾಧ್ಯಾಯರು, ವಂದನೆಗಳನ್ನು ಸಲ್ಲಿಸಿದವರು 9ನೇ ತರಗತಿಯ ವರ್ಗ ಶಿಕ್ಷಕರು, ಕಾರ್ಯಕ್ರಮದ ನಿರೂಪಣೆ ಮಾಡಿದವರು 10ನೇ ವರ್ಗದ ಶಿಕ್ಷಕರು. ಚಟುವಟಿಕೆ 9, ನಿಮ್ಮ ತರಗತಿಯಲ್ಲಿ ಮಕ್ಕಳ ದಿನಾಚರಣೆ ಕಾರ್ಯಕ್ರಮವನ್ನು ಏರ್ಪಡಿಸಿ ನೀವೆಲ್ಲರೂ ಒಂದೊಂದು ಚಟುವಟಿಕೆಗಳನ್ನು ಹಂಚಿಕೊಂಡು ನಿರ್ವಹಣೆ ಮಾಡಿರಿ. ನೀವು ನಿರ್ವಹಣೆ ಮಾಡಿದ ಚಟುವಟಿಕೆಯ ಬಗ್ಗೆ ಅನಿಸಿಕೆ, ಅಭಿಪ್ರಾಯಗಳನ್ನು ಕೆಳಗಿನ ಬಾಕ್ಸ್ನಲ್ಲಿ ಗುರುತಿಸಿ. ನಾನು ತೃಪ್ತಿಕರವಾಗಿ ಭಾಗವಹಿಸಿದೆನು ಅಂದರೆ ನಾನು ಮಕ್ಕಳ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಮ್ಯೂಸಿಕ್ ಚೇರ್ ಸ್ಪರ್ಧೆಯಲ್ಲಿ ಭಾಗವಹಿಸಿ ಪ್ರಥಮ ಸ್ಥಾನ ಪಡೆದೆನು. ಆ ಕಾರ್ಯಕ್ರಮದಲ್ಲಿ ನನಗೆ ಬಹುಮಾನ ಲಭಿಸಿತು, ಅದಕ್ಕಾಗಿ ನಾನು ತೃಪ್ತಿಕರವಾಗಿ ಭಾಗವಹಿಸಿದ್ದು ಅಂತದ್ರಲ್ಲಿ ರೈಟ್ ಹಾಕಿ ಬರಿಬೇಕಿತ್ತು. ಇಷ್ಟಿತ್ತು 8ನೇ ತರಗತಿಯ 7ನೆಯ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳು. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಹೆಚ್ಚು ಜನರಿಗೆ ಶೇರ್ ಮಾಡಲಿಕ್ಕೆ ಮರಿಬಾರ್ದು. ನಮ್ಮ SS Hindi ಸೈನ್ಸ್ನ ವಿಡಿಯೋಗಳನ್ನು ಸಹಿತ ತಪ್ಪದೇ ನೋಡಿ, ಮೌಲ್ಯಾಂಕನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಿದೀವಿ, ಅವುಗಳನ್ನು ಸಹಿತ ನೋಡಿ ಅಂತ ಹೇಳ್ತಾ ಸಿಗ್ತೀನಿ ಹೊಸ ವಿಡಿಯೋ.